ನಿಮ್ಮ ದೈನಂದಿನ ಜೀವನದಲ್ಲಿ ಬೇಡದೆ ಇದ್ದಿದ್ದೇನಾದ್ರೂ ನಡೆದಾಗ ನಿಮ್ಮ ಮೆದುಳಿನಲ್ಲಿ ಎರಡು ಚಟುವಟಿಕೆಗಳು ನಡೆಯುತ್ತೆ. ಒಂದೇನಂದ್ರೆ ನಿಮ್ಮ ಭಾವನೆಗಳ ಕೇಂದ್ರ ಹೆಚ್ಚು ಉದ್ವಿಗ್ನವಾಗುತ್ತೆ, amygdala ಅಂತಾರೆ. ಅದರಿಂದ ಏನಾಗುತ್ತೆ, ನೀವು ಭಾವನೆಗಳಿಗೆ ಹೆಚ್ಚು ಬೆಲೆ ಕೊಡುವ ತರಹ ಆಗುತ್ತೆ. ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ತುಂಬಾ ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ನೀವು ಆದಷ್ಟು ಬೇಗ ಸಂದರ್ಭಗಳಿಗೆ ಏನು ಬೇಕೋ ಹಾಗೆ ರಿಯಾಕ್ಷನ್ ಮಾಡುವುದನ್ನ ಅನಿವಾರ್ಯ ಅಂತ ಅಂದ್ಕೊಳ್ತೀರಿ. ಎರಡನೇ ಚಟುವಟಿಕೆ ಮಿದುಳಿನಲ್ಲಿ ನಡೆಯೋದೇನಪ್ಪಾ ಅಂದ್ರೆ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಅಂತ. ಮಿದುಳಿನ ಮುಮ್ಮೆದುಳು ಏನಿದೆ, ಮುಂದಿನ ಭಾಗ ಏನಿದೆ, ಅದು ಸಾಧ್ಯವಾದಷ್ಟು ಕಮ್ಮಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಯಾಕೆ ಅಂದ್ರೆ ಇದು ನನ್ನ ಕೆಲಸ ಅಲ್ಲ ಅಂತ. ಇದರಿಂದ ಏನಾಗುತ್ತೆ, ನಿಮ್ಗೆ ವಿವೇಚನೆಯ ಶಕ್ತಿ ಕಡಿಮೆ ಆಗುತ್ತೆ. ಸನ್ನಿವೇಶವನ್ನ ಸ್ವಲ್ಪ ಆಳವಾಗಿ ನೋಡುವಷ್ಟು ವ್ಯವಧಾನ ಇರುವುದಿಲ್ಲ. ಇದು ಹೇಗೆ ಅಂತಂದ್ರೆ, ಒಬ್ಬ ಮಾವುತ ಇನ್ನೊಬ್ಬ ಆನೆ ಇದ್ದ ಹಾಗೆ. ಆನೆ ನಮ್ಮ ಭಾವನಾತ್ಮಕ ಕೇಂದ್ರ ಅಂತ ಕರೆದ್ರೆ ಅದು ಕಂಟ್ರೋಲಿಗೆ ತೆಗೆದುಕೊಂಡು ಬಿಡ್ತಾ ಇದೆ. ಮಾವುತನಿಗೆ ಆನೆಯ ಮೇಲೆ ಕಂಟ್ರೋಲ್ ಇಲ್ಲ. ಇದು ಬಲೆ ಡೇಂಜರ್. ಇದು ನಮಗೆ ಆನೆನೂ ಬೇಕು, ಆದ್ರೆ ಆನೆಗಿಂತ ಹೆಚ್ಚು ಎಫೆಕ್ಟಿವ್ ಆದ ಮಾವುತ ಬೇಕು. ಆ amygdala ಭಾವನಾತ್ಮಕ ಕೇಂದ್ರ ಏನಿದೆ ಅದನ್ನ ನಾವು ವಿವೇಚನೆಯ ಕೇಂದ್ರದ ಅಂಡರಲ್ಲಿ ತರಬೇಕು. ಇಡೀ ನಮ್ಮ ಅಸ್ತಿತ್ವದ ಏನು ಕಂಟ್ರೋಲ್ ಇದೆ, ಈ ಕಂಟ್ರೋಲ್ ಅನ್ನ ಈ ಭಾವನಾತ್ಮಕ ಕೇಂದ್ರದಿಂದ ವಿವೇಚನೆಯ ಕೇಂದ್ರಕ್ಕೆ, ಪ್ರಿಫ್ರಂಟಲ್ ಕಾರ್ಟೆಕ್ಸ್ಗೆ ವರ್ಗಾವಣೆ ಮಾಡಬೇಕು. ಆಗ ನಾವು ಯಾವುದೇ ಸಮಸ್ಯೆ ಇರಲಿ ಜೀವನದಲ್ಲಿ, ಆ ಸಮಸ್ಯೆಯನ್ನ ತುಂಬಾ ಎಫಿಷಿಯೆಂಟ್ ಆಗಿ, ಪರಿಣಾಮಕಾರಿಯಾಗಿ ಎದುರಿಸುವ ಶಕ್ತಿಯನ್ನ ಪಡ್ಕೊಳ್ತೇವೆ. ಇದನ್ನು ಹೇಗೆ ಮಾಡುವುದು? ಇದನ್ನ ಎರಡು ತರಹ ಸಾಧನೆಯಿಂದ ಮಾಡಬೇಕು. ಮೊದಲನೇದೇನಪ್ಪಾ ಅಂದ್ರೆ, ಯಾವಾಗ ಅಂತ ಸನ್ನಿವೇಶ ಬರುತ್ತಲ್ಲ ಆಗ ತುಂಬಾ ಜಾಗ್ರತೆಯಿಂದ ನಾವು ಒಂದು ನಿಮಿಷ ಅಥವಾ ಒಂದು ಅರ್ಧ ನಿಮಿಷ ಇಲ್ಲ ಒಂದು 15 ಸೆಕೆಂಡು ಪಾಸ್ ಮಾಡ್ಬೇಕಂದ್ರೆ ಏನು, ತಟಸ್ಥವಾಗಬೇಕು. ತಟಸ್ಥವಾಗೋದು ಅಂದ್ರೆ ಏನೋ, ಒಂದೆರಡು ಬಾರಿ ಆಳವಾದ ಉಸಿರಾಟಗಳನ್ನ ಮಾಡಿ. ಈ ಆಳವಾದ ಉಸಿರಾಟ ಏನ್ ಮಾಡುತ್ತೆ ಅಂದ್ರೆ ಇಡೀ ಶರೀರವನ್ನು ಮತ್ತೆ ನಮ್ಮ ಮುಮ್ಮೆದುಳನ್ನು ಕೂಡ ಹೆಚ್ಚು ಆಕ್ಟಿವೇಟ್ ಮಾಡುತ್ತೆ. ಮುಮ್ಮೆದುಳು ಆಕ್ಟಿವೇಟ್ ಆಗ್ತಿದ್ದ ಹಾಗೆ ನಿಮ್ಗೆ ಒಂದ್ ಸ್ವಲ್ಪ ವಿವೇಚನೆ, ಸನ್ನಿವೇಶವನ್ನ ಸ್ವಲ್ಪ ಸಹನೆಯಿಂದ ನೋಡುವುದು, ಮತ್ತೆ ಹೊಸ ದೃಷ್ಟಿಕೋನಗಳು, ಅದೇ ಸನ್ನಿವೇಶದಲ್ಲಿ ಇನ್ನೂ ಏನೆಲ್ಲ ಸಾಧ್ಯತೆಗಳಿದೆ, ಇಂತಹ ವಿಶಾಲತೆ ನಿಮ್ಗೆ ತೆರೆದುಕೊಳ್ಳಲಿಕ್ಕೆ ದಾರಿ ಆಗತ್ತೆ. ಇನಿಷಿಯಲಿ ಸಣ್ಣ ಸಣ್ಣ ಸಮಸ್ಯೆಗಳಿಂದ ಆರಂಭ ಮಾಡ್ಬೇಕು ಇದನ್ನ. ಈಗ ಉದಾಹರಣೆಗೆ ಸಣ್ಣ ಸಣ್ಣ ಸಮಸ್ಯೆ ಅಂದ್ರೆ ಟ್ರಾಫಿಕ್ ಜಾಮ್ ಆಯ್ತು, ಸಿಕ್ಕ ಹಾಕೊಂಡಿದ್ದೀರಿ, ಅರ್ಜೆಂಟ್ ಆಗ್ಬಿಟ್ಟಿದೆ, ಇಲ್ಲ ಅಲ್ಲಿ ಆಫೀಸಿಗೆ ಒಂದ್ ಸ್ವಲ್ಪ ಲೇಟ್ ಆಗಿದ್ರಿಂದ ಏನೋ ಪ್ರಾಬ್ಲಮ್, ಇಂಥದ್ದು ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತಲ್ಲ, ಅಂತ ಸಂದರ್ಭದಲ್ಲಿ ನಿಮ್ಗೆ ಅದನ್ನ ಭಾವಿಸಿಕೊಳ್ಬೇಕು, ಗುರ್ತು ಮಾಡ್ಕೊಳ್ಬೇಕು. ಎಸ್, ನಾನು ಇವಾಗ ಭಾವನೆಗಳಿಗೆ ಜಾಸ್ತಿ ಪಕ್ಕಾಗ್ಬಿಡ್ತಾ ಇದ್ದೇನೆ ಅಂತ ಹೇಳಿ. ಸೊ ಆಗ ಒಂದೆರಡು ಮೂರು ಬಾರಿ ಆಳವಾಗಿ ಉಸಿರಾಟ ಮಾಡುವ ಮೂಲಕ ನಿಮ್ಮ ಮುಮ್ಮೆದುಳನ್ನ ಹೆಚ್ಚು ಆಕ್ಟಿವೇಟ್ ಮಾಡೋದು. ಇದು ಬಹಳ ದಿವಸಗಳವರೆಗೆ ಯಾವಾಗ ನಿಮ್ಗೆ ಮನಸ್ಸಿಗೆ ಈ ಒತ್ತಡ ಗಡಿಬಿಡಿ ಆಗುತ್ತೆ ಆಗೆಲ್ಲ ಇದನ್ನ ಅಭ್ಯಾಸ ಮಾಡೋದ್ರಿಂದ ತುಂಬಾ ನ್ಯಾಚುರಲ್ ಆಗಿ ನೀವು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಕೂಡ ಸುಲಭವಾಗಿ ಎದುರಿಸುವ ಶಕ್ತಿಯನ್ನ ಪಡ್ಕೊಳ್ತೀರಿ. ಇದು ಒಂದು ತರಹದ ಸಾಧನೆ. ಎರಡನೇ ತರಹದ ಸಾಧನೆ ಏನಂದ್ರೆ, ಈ ಆನೆಯನ್ನ ಪಳಗಿಸಬೇಕು ಅಂತಂದ್ರೆ ಯಾವಾಗ ಆನೆ ರೊಚ್ಚಿಗೆದ್ದಿದೆಯಲ್ಲ ಆವಾಗ ಆನೆಯನ್ನು ಪಳಗಿಸ್ಲಿಕ್ಕೆ ಆಗೋದಿಲ್ಲ. ಆನೆ ಚಿಕ್ಕದಿದ್ದಾಗಿಂದ ಅಥವಾ ಬಹಳ ದಿವಸಗಳಿಂದ ಆನೆ ಆರಾಮಾಗಿದ್ದಾಗಲೇ ಪಳಗಿಸಬೇಕು. ಹಾಗೆ ನೀವು ಭಾವನಾತ್ಮಕವಾಗಿ ಹೆಚ್ಚು ಹೆಚ್ಚು ಉದ್ವಿಗ್ನವಿಲ್ಲದೇ ಇದ್ದಾಗ ಪಳಗಿಸಬೇಕು ಅಂದ್ರೆ ಮನಸ್ಸನ್ನ ಪ್ರಶಾಂತವಾಗಿಸಲಿಕ್ಕೆ ಒಂದು ರಿಲ್ಯಾಕ್ಸೇಷನ್ ಟೆಕ್ನಿಕ್ ಅನ್ನು ಅನುಸರಿಸಬೇಕು. ಯೋಗ ನಿದ್ರೆ the best ನಾನು ನೋಡಿದ ಹಾಗೆ. ಯಾಕೆಂದ್ರೆ ಸಾವಿರಾರು ಜನ ಇದನ್ನ ಅನುಭವಿಸ್ತಾ ಇದ್ದಾರೆ. ಯೋಗ ನಿದ್ರೆಯ ಮೂಲಕ ಆ ನಕಾರಾತ್ಮಕ ಇಮೋಷನ್ಸ್ ಉದ್ವೇಗ ಏನಿದೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯವಾಗತ್ತೆ. ಅದು ಕಡಿಮೆ ಆಗ್ತಿದ್ದ ಹಾಗೆ ನ್ಯಾಚುರಲ್ ಆಗಿ ಮುಮ್ಮೆದುಳು ಹೆಚ್ಚು ಆಕ್ಟಿವ್ ಆಗಿ ನಮ್ ಜೊತೆಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡುತ್ತೆ, ಸಹಕಾರಿಯಾಗಿರ್ಲಿಕ್ಕೆ ಶುರು ಮಾಡುತ್ತೆ. ಆಗ ಈ ರೆಗ್ಯುಲರ್ ಸಾಧನ ಇಟ್ಕೊಂಡಿದ್ರೆ ಯಾವಾಗ ಎಮರ್ಜೆನ್ಸಿ ಸಿಚುಯೇಷನ್ಸ್ ಬರುತ್ತೋ, ಅಂದ್ರೆ ಏನಾದ್ರೂ ಅಪಾಯದ ಸನ್ನಿವೇಶ ಬರುತ್ತಲ್ಲ, ಆಗ ನೀವು ತುಂಬಾ ಎಫಿಷಿಯೆಂಟ್ ಆಗಿ ಅದನ್ನು ಎದುರಿಸ್ಲಿಕ್ಕೆ ದಾರಿ ಆಗತ್ತೆ. ಒಂದೆರಡು ಬಾರಿ ಆಳವಾದ ಉಸಿರಾಟ ಮಾಡಿಕೊಂಡು ಸ್ವಲ್ಪ ಸಹನೆಯಿಂದ ವರ್ತಿಸಿದ್ರೆ ನ್ಯಾಚುರಲ್ ಆಗಿ ಸರಿ ಹೋಗುತ್ತೆ. ಬಟ್ ಬಿಗಿನಿಂಗ್ ಅಲ್ಲಿ ಸ್ವಲ್ಪ ದಿವಸ ಇದು ನಿಮ್ಗೆ ನೀವು ಅರಿವಿನಿಂದ ಮಾಡ್ಬೇಕಾಗಿದ್ದು. ಕೊನೆಯಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ನರಜಾಲದಲ್ಲೇ ಆ ತರಹದೊಂದು ಸಿಸ್ಟಮ್ ಡೆವಲಪ್ ಆಗುತ್ತೆ. ಯಾವಾಗ ಸನ್ನಿವೇಶ ಸ್ವಲ್ಪ ಕೈ ಮೀರಿ ಹೋಗ್ತಾ ಇದೆ, ಆಗ ನಾನು ಕಂಟ್ರೋಲಿಗೆ ತಗೋಬೇಕು ಅನ್ನೋದು ನಿಮ್ಮ ಒಳಗಡೆಗೆ ಸಾಫ್ಟ್ವೇರ್ ಅಪ್ಡೇಟ್ ಆಗ್ಬಿಡುತ್ತೆ. ಅಷ್ಟ್ರ ಮೇಲೆ ನೀವು ಯಾವ ಸಮಸ್ಯೆ ಬಂದ್ರೂ ಕೂಡ ಎದುರಿಸುವಂತಹ ಒಂದು ಕೆಪಾಸಿಟಿ ನಿಮಗೆ ಬರುತ್ತೆ. ಧನ್ಯವಾದ, ಮತ್ತೆ ಭೇಟಿಯಾಗೋಣ.